ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಕೋನಕುಂಟ್ಲುವಿನಲ್ಲಿ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ವೇದ ವಿದ್ಯಾಪೋಷಕ ವಿಶ್ವಸ್ತ ಮಂಡಳಿ ವತಿಯಿಂದ ಇಪ್ಪತ್ತೆಂಟನೇ ವರ್ಷದ ಕಣ್ವ ಜಯಂತಿ ಹಾಗೂ ಮಹರ್ಷಿ ಕಣ್ವರು ಪುಸ್ತಕ ಬಿಡುಗಡೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಮಂಡಳಿ ಸದಸ್ಯರು, ಮುಜರಾಯಿ ಹಾಗೂ ಧಾರ್ಮಿಕ ದತ್ತಿ ಇಲಾಖೆ ಹಾಗೂ ಖ್ಯಾತ ಜ್ಯೋತಿಷಿಗಳಾದ ಡಾಕ್ಟರ್ ಬಿ ಎಸ್ ದ್ವಾರಕನಾಥ್ ಗುರೂಜಿಗಳು ಮತ್ತು ಎ ಕೆ ಬಿ ಎಂ ಎಸ್ನ ಹಿರಿಯ ಉಪಾಧ್ಯಕ್ಷರು ಲಕ್ಷ್ಮೀಕಾಂತ್ರವರಿಗೆ, ಹಿರಿಯ ವಕೀಲರು, ಅಖಿಲ ಭಾರತ ಕಣ್ವ ಪರಿಷತ್ ದಕ್ಷಿಣ ಕೇಂದ್ರ ವಲಯದ ಕಾರ್ಯದರ್ಶಿಗಳು, ಎ ಕೆ ಬಿ ಎಂ ಎಸ್ನ ಸಂಘಟನಾ ಕಾರ್ಯದರ್ಶಿಗಳು ಆದ ಕೆ ಎನ್ ಚಂದ್ರಶೇಖರ್ ಅವರಿಗೆ, ಎ ಕೆ ಬಿ ಎಂ ಎಸ್ನ ಉಪಾಧ್ಯಕ್ಷರು ಎಲ್ ಪುರುಷೋತ್ತಮ್ರವರಿಗೆ, ಎ ಕೆ ಬಿ ಎಂ ಎಸ್ನ ಉಪಾಧ್ಯಕ್ಷರು, ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರು ಆದ ಕೆ ನಾಗಭೂಷಣ್ರವರಿಗೆ ವೇದ ಮಂತ್ರಗಳೊಂದಿಗೆ ಅದ್ಧೂರಿಯಾಗಿ ಹೃದಯಸ್ಪರ್ಶಿಯಾಗಿ ಸ್ವಾಗತ ಕೋರಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ವೇದ ವಿದ್ಯಾಪೋಷಕ ವಿಶ್ವಸ್ತ ಮಂಡಳಿ ಅಧ್ಯಕ್ಷರಾದ why are Narasimha Prasad ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರು, ಎ ಕೆ ಬಿ ಎಂ ಎಸ್ನ ಉಪಾಧ್ಯಕ್ಷರು ಹಾಗೂ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಟ್ರಸ್ಟ್ನ ಅಧ್ಯಕ್ಷರು ಆದ ಎಸ್ ನಾಗರಾಜ್, ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರತಿನಿಧಿಗಳು ಹಾಗೂ ಎ ಕೆ ಬಿ ಎಂ ಎಸ್ನ ಉಪಾಧ್ಯಕ್ಷರು ಪಿ ಆರ್ ಪ್ರಕಾಶ್, ಕೋಲಾರ ಜಿಲ್ಲಾ ಪ್ರತಿನಿಧಿಗಳು ಹಾಗೂ ಎ ಕೆ ಬಿ ಎಂ ಎಸ್ನ ಉಪಾಧ್ಯಕ್ಷರು ಕೆ ಎನ್ ಆನಂದಮೂರ್ತಿ, ಚಿಂತಾಮಣಿ ತಾಲೂಕು ಶುಕ್ಲ ಯಜುರ್ವೇದ ಅಧ್ಯಕ್ಷರು ಹಾಗೂ ಎ ಕೆ ಬಿ ಎಂ ಎಸ್ನ ಸಂಘಟನಾ ಕಾರ್ಯದರ್ಶಿಗಳು ಆದ ಎಸ್ ಗೋಪಾಲಕೃಷ್ಣ, ಚಿಕ್ಕಬಳ್ಳಾಪುರ ತಾಲೂಕು ಬ್ರಾಹ್ಮಣ ಮಹಾಸಭಾ ಹಾಗೂ ಎ ಕೆ ಬಿ ಎಂ ಎಸ್ನ ಸಂಘಟನಾ ಕಾರ್ಯದರ್ಶಿಗಳು ಆದ ಕೆ ಆರ್ ವೆಂಕಟೇಶ್ ಮೂರ್ತಿ ರವರು ಉಪಸ್ಥಿತರಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಬಿ ಎಸ್ ದ್ವಾರಕನಾಥ್ ಗುರೂಜಿಗಳಿಂದ, ಮಹರ್ಷಿ ಕಣ್ವರು ಪುಸ್ತಕ ಬಿಡುಗಡೆ ಆರ್ ಲಕ್ಷ್ಮೀಕಾಂತ್ರವರಿಂದ. ವರ್ಣರಂಜಿತ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ಎಸ್ ದ್ವಾರಕನಾಥ್ ಗುರೂಜಿಗಳು ಮಾತನಾಡಿ, ಸಮುದಾಯದ ಮಕ್ಕಳು ಶೈಕ್ಷಣಿಕವಾಗಿ ಪ್ರಗತಿಯನ್ನು ಕಾಣಲು ಶಿಕ್ಷಣಕ್ಕೆ ಒತ್ತು ನೀಡಿ ಉನ್ನತ ವ್ಯಾಸಂಗಕ್ಕಾಗಿ ಶಿಕ್ಷಣ ಸಂಸ್ಥೆಗಳು ಪ್ರಾರಂಭಿಸಬೇಕು ಎಂದರಲ್ಲದೆ, ಬ್ರಾಹ್ಮಣರು ಒಗ್ಗಟ್ಟಾದರ ಮೂಲಕ ಯಶಸ್ವಿ ಕಾಣಬಹುದು ಎಂದು ತಿಳಿಸಿದರು. ಎ ಕೆ ಬಿ ಎಂ ಎಸ್ನ ಹಿರಿಯ ಉಪಾಧ್ಯಕ್ಷರು ಆದ ಲಕ್ಷ್ಮೀಕಾಂತ್ರವರು ಸಮುದಾಯದ ಏಳಿಗೆಗಾಗಿ ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳ ಮನವಿ ಪಡೆದುಕೊಂಡು ಮುನ್ನಡೆಸುವುದಾಗಿ ತಿಳಿಸಿದರು. ಎಲ್ಲ ಅತಿಥಿ ಗಣ್ಯರಿಗೆ ಹಾಗೂ ಇತರೆ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಆದೇಶ ಪತ್ರಗಳು ನೀಡಲಾಯಿತು.
ಎಲ್ಲ ನೋಡ್ದೆ, ಅಬ್ಸರ್ವ್ ಮಾಡ್ತಾ ಇದ್ದೆ.
ಈ ಒಂದು ಮದುವೆ ಮಾಡಿ ಯಾಕೆ ನಿಧಾನ ಮಾಡ್ಬಿಟ್ರು?
ಹಿರಿಯರಿಗೆ ತುಂಬಾ ಪ್ರಮುಖರಾಗಿದ್ದು ನಮ್ಮ ಕಾರ್ಯಕ್ರಮಕ್ಕೆ ಇಂದು ಆಹ್ವಾನಿಸಿದ್ದಾರೆ. ಅವರಿಗೆ ನಮ್ಮ
ಬಹುದು. ಇದೇ ರೀತಿಯಾಗಿ ಅವರು ಇನ್ನೂ ಹೆಚ್ಚು ಕೃತಿಗಳನ್ನು ರಚಿಸಿ ಇನ್ನಷ್ಟು ಯಶಸ್ಸಿಗೆ ಪಾತ್ರರಾಗಬೇಕೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಇನ್ನಷ್ಟು ಜ್ಞಾನ ಸಂಪಾದನೆಯನ್ನು ನಮಗೆ ನೆರವೇರಿಸಿಕೊಡಬೇಕಾಗಿ ವಿನಂತಿಸುತ್ತಿದ್ದೇನೆ. ಮಹರ್ಷಿ ಕಣ್ವರು ಇವರ ಬಗ್ಗೆ ಅವರಿಗೆ ಪುಸ್ತಕ ಬರೀಬೇಕೆಂದು ಆಸೆ ಮೂಡಿದ್ದು, ಇಂದು ಆ ಆಶಿಸುತ್ತಿದ್ದೇವೆ.
ಸರ್ ಎಲ್ಲ ಎರಡು ಓಕೆ ಸರ್.
ಜಿಲ್ಲೆಯಲ್ಲಿ ಇರತಕ್ಕಂತ ಯೋಗೀಶ್ವರ ಯಾಜ್ಞ ವೇದ ವಿದ್ಯಾಪೋಷಕ ವಿಶ್ವಸ್ತ ಮಂಡಳಿ ಅನ್ನತಕ್ಕಂಥದ್ದು ಎಷ್ಟು ಪ್ರಸಿದ್ಧಿ, ಜೊತೆಗೆ ಅವರು ನಡೆಸಿಕೊಂಡು ಬರತಕ್ಕಂಥ ಕಾರ್ಯಕ್ರಮಗಳು ಸುಮಾರು ತಿಂಗಳಿಗೆ ಒಂದು ಎರಡು ಮೂರು ಕಾರ್ಯಕ್ರಮಗಳನ್ನ ಮಾಡ್ತಾ ಇರತಕ್ಕಂಥ ಒಂದು ಸಂಸ್ಥೆ ಇದು. ನಮ್ಮ ಸಮುದಾಯಕ್ಕೆ ಕೊಡ್ತಾ ಇರತಕ್ಕಂಥ ಒಂದು ಸೇವೆನ ನಾವೆಲ್ಲ ಎಷ್ಟು ಹೊಗಳಿದ್ರು ಸಾಕಾಗಲ್ಲ ಅನ್ನತಕ್ಕಂಥದ್ದು ನಮ್ಮ ಭಾವನೆ. ಇದರ ಜೊತೆಗೆ ಇವತ್ತಿನ ದಿನ ಇಪ್ಪತ್ತೆಂಟನೇ ವರ್ಷದ ಮಹರ್ಷಿ ಕಣ್ವ ಜಯಂತಿ, ಎರಡನೇ ವರ್ಷದ ನೂರ ಎಂಟು ಹಿರಿಯ ದಂಪತಿಗಳಿಗೆ ಪಾದಪೂಜೆ ಮತ್ತು ಮಹರ್ಷಿ ಕಣ್ವರು ಅವರ ಬಗ್ಗೆ ಪುಸ್ತಕ ಬಿಡುಗಡೆ ಸಮಾರಂಭನ ಏರ್ಪಡಿಸಿದ್ದಾರೆ. ಜೊತೆಗೆ ಎಲ್ಲ ವಿಪ್ರರೇ, ನಿಮಗೆ ಈಗ ಬೆಳಗ್ಗೆಯಿಂದ ಆಗಿರ್ತಕ್ಕ ಕಾರ್ಯಕ್ರಮಗಳು ಎಲ್ಲ ನಿಮಗೆಲ್ಲ ನೆನಪಿದೆ. ನೂರ ಎಂಟು ದಂಪತಿಗಳಿಗೆ ಪಾದಪೂಜೆ ಮಾಡತಕ್ಕಂಥದ್ದು ಅಂತ ಹೇಳಿದ್ರೆ ಅದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಇದು ತುಂಬಾ ದಿವಸದಿಂದ ಅವರು ಎಷ್ಟು ಕಷ್ಟಪಟ್ಟು ಇದನ್ನೆಲ್ಲ ಆರ್ಗನೈಸ್ ಮಾಡಿ ಎಲ್ಲ ತಾಲೂಕು, ಎಲ್ಲ ಜಿಲ್ಲೆಗಳ, ನಮ್ಮ ಪೂರ್ತಿ ಜಿಲ್ಲೆ ಎಲ್ಲ ತಾಲೂಕು ಸಂಘಗಳಿಗೂ ಅವರು ಸಂಪರ್ಕ ಮಾಡಿ ಲಿಸ್ಟ್ ತಗೊಂಡು ಅವರೆಲ್ಲ ಬರೋ ತರ ಮಾಡಿ ಇಂಥ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಇದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಪುಣ್ಯ, ಇಂಥ ಒಂದು ಸಂಘ ನಮ್ಮ ಜೊತೆಯಲ್ಲಿ ಇದೆ ಅಂತಕ್ಕಂಥ ಹೇಳೋದಕ್ಕೆ ನಮಗೆಲ್ಲ ತುಂಬಾ ಹೆಮ್ಮೆ ಆಗತ್ತೆ.
ನಾವು ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದು ಅಷ್ಟೊಂದು ಸುಲಭದ ಮಾತಲ್ಲ. ಈ ಒಂದು ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ನಮ್ಮ ನಾಗರಾಜ್ ಸರ್ ಅವರು. ಅದಕ್ಕಿಂತ ಮುಖ್ಯವಾಗಿ ಈ ಹೊತ್ತಿನ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಿಗಳು, ನಮ್ಮ ಗುರುಗಳು ಆದಂತಹ ಸನ್ಮಾನ್ಯ ದ್ವಾರಕನಾಥ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಭವಿಷ್ಯ ಹೇಳ್ತಾರೆ ಅನ್ನೋ ಮುಖ್ಯ ಅಲ್ಲ, ಅವ್ರಿಗಿರ್ತಕ್ಕಂತಹ ಒಂದು ಛಾಯೆ, ಅವರಲ್ಲಿರ್ತಕ್ಕಂತಹ ಒಂದು ಶಕ್ತಿ, ಅವ್ರು ನೋಡಿದ್ರೆ ಏನು ಗೊತ್ತಿಲ್ಲದವ್ರ ತರ ಇದ್ದಾರೆ ಅಷ್ಟೇ. ಅವರಲ್ಲಿ ಇರ್ತಕ್ಕಂತಹ ಶಕ್ತಿನೇ ಬೇರೆ ಇದೆ. ಎಲ್ಲಾ ರೀತಿಯಲ್ಲೂ ಅವರು ಮುಂದಿದ್ದಾರೆ. ಅವ್ರಿಗೂ ಸಹ ಯಾಜ್ಞವಲ್ಕ್ಯ ಗುರುಗಳ ಒಂದು ಆಶೀರ್ವಾದ ಇರಲಿ, ಇನ್ನು ಮುಂದೆನೂ ಸಹ ನಮಗೂ ಸಹ ಅವರ ಆಶೀರ್ವಾದ ಇರಲಿ ಅಂತ ಹೇಳ್ತಾ.
ನಲ್ಲಿ ಶುಕ್ಲ ಯಜುರ್ವೇದಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನ ನಾವು ಇವತ್ತೆಲ್ಲ ನೆನೆಸ್ಕೊಳ್ತಾ ಇದ್ದೀವಿ. ಅವರ ಮಾರ್ಗದರ್ಶನದಲ್ಲಿ ಕೂಡ ನಾವು ಎಷ್ಟೋ ಒಂದು ವಿಚಾರಗಳನ್ನ ತಿಳಿದುಕೊಂಡು ನಮ್ದು ಒಂದು ಭವಿಷ್ಯವನ್ನ ರೂಪಿಸಿಕೊಳ್ಳುವಲ್ಲಿ ಕಣ್ವ ಋಷಿಗಳ ಜಯಂತಿ ಅತ್ಯಂತ ಒಂದು ಉಪಯುಕ್ತವಾಗಿರ್ತದ್ದು ಮತ್ತೆ ಅವರ ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು ಕರ್ತವ್ಯವಾಗಿದ್ರು ಕೂಡ ಸಂಭ್ರಮದಿಂದ ಮಾಡುವಂಥದ್ದು ಸಂತೋಷಿಸುವಂತ ವಿಷಯ. ಸೊ ಇದರಲ್ಲಿ ಭಾಗವಹಿಸಿದ್ದಂತ ನಮಗೂ ಮತ್ತು ತಮ್ಮೆಲ್ಲರಿಗೂ ಒಂದು ಭಗವಂತನ ಕರುಣೆ ಸಿಗಲಿ ಅಂತ.
ನೆನ್ಸ್ಕೊಳ್ತೀವಿ, ಇಂಥ ಕಾರ್ಯಕ್ರಮ ತಪ್ಪಿಸ್ಕೊಳ್ತೀವಿ ಅಂತ. ಆದರೂ ಏನೇ ಇದಾದ್ರೂ ಕೋನಕುಂಟ್ಲು ಕಾರ್ಯಕ್ರಮದಲ್ಲಿ ನಾವು ತಪ್ಪದೇ ಭಾಗವಹಿಸ್ತಾ ಇದ್ದೀವಿ. ಅದು ನಾಗರಾಜ್ ಅವರ ಒಂದು ಆ, ಮತ್ತು ಪ್ರಸಾದ್ ಗೋಪಾಲಕೃಷ್ಣ ಅವರ ಅವರ ಪರಿಶ್ರಮ. ಅವರು ಬೆಂಗಳೂರಿಗೆ ಬರ್ತಾರೆ, ಪಾಪ ಒಂದು ದಿವಸ ಎಲ್ಲ ವೇಸ್ಟ್ ಆಗುತ್ತೆ. ಯಾರನ್ನ ನೋಡ್ಬೇಕು, ಕಾರ್ಯಕ್ರಮಗಳ ಕರಿಬೇಕು, ಅವ್ರನ್ನ ಕರಿಬೇಕು, ಇವ್ರನ್ನ ಕರಿಬೇಕು ಅಂತ. ಅಂತ ಕಾರ್ಯಕ್ರಮಗಳಲ್ಲಿ ಅವರು ಇಲ್ಲಿಂದ ಬಿಟ್ಟು ಅಲ್ಲಿ ಬರೋದೇ ನಿಮ್ಗೆ ಗೊತ್ತಿದೆ. ಒಂದ್ ದಿವಸ ಎಲ್ಲ ಬೆಳಗ್ಗೆ ಬಂದ್ರೆ ರಾತ್ರಿ ಸೇರ್ತಾರೆ, ಆ ಕಷ್ಟ ಅವ್ರಿಗೆ ಗೊತ್ತು. ಅಂತ ಮಹಿ ಮಹಾತ್ಮರು ಹಮ್ಮಿಕೊಂಡಿದ್ದಾರೆ ಈ ಕಾರ್ಯಕ್ರಮವನ್ನ. ಅವರಿಗೆ ನಾವೆಲ್ಲರ ಬೆನ್ನೆಲುಬಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು, ಇದೇ ತರ ಬರಬೇಕು ಅಂತ ನಾನು ಮೊದಲನಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಆಗ್ತಾರೆ. ಸೊ ಈ ನಮ್ಮ ಏನು ದಾನಿಗಳಿದ್ದಾರೆ, ಆ ದಾನಿಗಳ ದೇವತೆಯಾದಂತ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ಮಟ್ಟಿಗೆ ಅಲ್ಲ, ನಾವು ಇನ್ನಿಂದ ನಡೀತಾ ಇರೋ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬಹಳ ವಿಜೃಂಭಣೆಯಾಗಿ, ವಿದ್ಯುಕ್ತವಾಗಿ, ಶೋಷಬದ್ಧವಾಗಿ, ಸಮಾಜಬದ್ಧವಾಗಿ ನಾವು ನಿಮ್ಮ ಒಡಗೂಡಿ ಬರ್ತಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣಕರ್ತರು ಇಲ್ಲಿ ಕೂತಿರುವಂತ ಸಮಸ್ತ ಮತಸ್ಥ ಬಂಧುಗಳು. ಮತ್ತೆ ಇದೇ ತಿಂಗಳಲ್ಲೇ ನಾವು ಇಪ್ಪತ್ತೇಳನೇ ತಾರೀಕು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಏನ ಆ ಕಾರ್ಯಕ್ರಮ ಅಂದ್ರೆ, ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿರುವಂತ ಪ್ರತಿಭಾ ಪುರಸ್ಕಾರ, S L C P U C ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ, ಜೊತೆಯಲ್ಲಿ ಹೆಣ್ಣು ಮಕ್ಕಳಿಗೆ ಮಡಿಲು ತುಂಬುವ ಕಾರ್ಯಕ್ರಮ.
ಇವತ್ತು ನೀವು ಏನು ಪಾದ ಪೂಜೆ ಮಾಡಿ ಹೆಣ್ಣು ಮಕ್ಕಳು ನಾವು ಕೊಡಿಸಿದ್ದೀವಿ, ಅದೇ ತೀರಿ ಪ್ರತಿ ಮನೆಯ ಹೆಣ್ಣು ಮಗು ತಮ್ಮ ಮನೆಯಲ್ಲಿ ಮಡಿಲು ಕೊಟ್ಟಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ನಮ್ಮ ಈ ಒಂದು ಕ್ಷೇತ್ರದಲ್ಲಿ ಅಂತ ಹೆಣ್ಣು ಮಕ್ಕಳಿಗೆ ಮಡಿಲು ತುಂಬುವ ಕಾರ್ಯಕ್ರಮವನ್ನ ಇಪ್ಪತ್ತೇಳನೇ ತಾರೀಕು ಇದೇ ತಿಂಗಳು ಇದೇ ಜಾಗದಲ್ಲಿ ಇದೇ ಸ್ಥಳದಲ್ಲಿ ಇಟ್ಕೊಂಡಿದ್ವಿ. ಆವತ್ತು.
ಹೋಗಿ ಜನಗಳನ್ನ ಭೇಟಿ ಮಾಡಿ ಅವ್ರನ್ನ ಆಹ್ವಾನಿಸಿ ಇಲ್ಲಿಗೆ ಇಷ್ಟು ಜನನ ಕರೆತಂದಿದ್ದಾರೆ. ಈ ರೀತಿಯಾಗಿ ಈ ಥರ ಕಾರ್ಯಕ್ರಮಗಳು ನಮ್ಮ ಸಮಾಜದಲ್ಲಿ ಬೇಕಾಗಿದೆ. ಈ ಸಮಾಜದ ಬಗ್ಗೆ ಹೇಳಬೇಕು ಅಂದರೆ ಬಹಳಷ್ಟು ಹಿಂದಿರುವ ಹಿಂದಿರುವ ಜನಗಳಿಗೆ ನಮ್ಮ ಸರ್ಕಾರದ ಸವಲತ್ತುಗಳು ಯಾರೂ ಪಡೆದುಕೊಳ್ತಾ ಇಲ್ಲ. ನಮ್ಮ ಕಡುಬಡವರು ಅರವತ್ತು ವರ್ಷ ಆದ ನಂತರ ಯಾವುದೇ ಪೆನ್ಷನ್ಗೆ ಅರ್ಜಿ ಹಾಕಲ್ಲ. ಗೊತ್ತಿದೆ, ಗೊತ್ತಿದ್ದು ಸಹ ಅರ್ಜಿ ಹಾಕಲ್ಲ. ನಾನು ಡೆಪ್ಟಿ ತಹಸೀಲ್ದಾರ್ ಕೆಲಸ ಮಾಡ್ತಾ ಇದ್ದೀನಿ. ನಾನು ಯಲಹಂಕದಲ್ಲಿ ಕೆಲಸ ಮಾಡಿದ್ದೆ. ಅವ್ರ ಗಂಡ ಹೆಂಡತಿ ಸಮೇತ ಪೆನ್ಷನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ದಯವಿಟ್ಟು ಹೇಳ್ತೀನಿ, ಯಾರೇ ಅರವತ್ತು ವರ್ಷ ಮೇಲ್ಪಟ್ಟಿರೋರು ಹೇಗೆ ಇರಲಿ, ಅನುಕೂಲವಾಗಿರ್ಲಿ, ಅವರು ಪೆನ್ಷನ್ಗೆ ಅರ್ಜಿ ಹಾಕಿ. ಅನುಕೂಲವಾಗಿ ಸರ್ಕಾರದಿಂದ ಅನುದಾನ ಬೇಕಾದಷ್ಟಿದೆ, ಕೊಡ್ತಾರೆ. ಬೇಕಾದಷ್ಟು ಬೇರೆ ಇತರೆ ಜನರು ಬೇಕಾದಷ್ಟು ಅನುಕೂಲ ಪಡ್ಕೊಳ್ತಾ ಇದ್ದಾರೆ ಸರ್ಕಾರದ ಸವಲತ್ತುಗಳೆಲ್ಲ. ನಮ್ಮವ್ರು ಯಾರೂ ಪಡ್ಕೊಳ್ಳಲ್ಲ. ಹಾಗಾಗಿ ಯಾವುದೇ ತಾಲೂಕಲ್ಲಿ ನಿಮಗೆ ಅನಾನುಕೂಲ ಆಯಿತು ಅಂದ್ರೆ ನಮ್ಮ ಕಂದಾಯ ಇಲಾಖೆಯಿಂದ ನಾನು ಖಂಡಿತ ನನ್ನ ಫೋನ್ ನಂಬರ್ ಕೊಡ್ತೀನಿ, ಮಾಡಿ. ನಾನು ಖಂಡಿತ ಅಲ್ಲಿಗೆ ಬಂದು ನಿಮಗೆ ಸಹಾಯ ಮಾಡ್ಕೊಡ್ತೀನಿ.
ಬಹುಶಃ ಇಡೀ ವರ್ಷದಲ್ಲಿ ಇಂಥ ಹತ್ತಾರು ಸಮಾರಂಭಗಳನ್ನ, ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಇದರ ಇವತ್ತಿನ ದಿವಸ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮತ್ತು ಆಶೀರ್ವಚನ ಮಾಡ್ಬೇಕಂತ ಅಂದ್ಬಿಟ್ಟು ಸನ್ಮಾನ್ಯ ನಾಗರಾಜ್ ಅವರು ಹಾಗೂ ಈ ಜಿಲ್ಲೆಯ ಎಲ್ಲ ಗೌರವಾನ್ವಿತ ಗಣ್ಯರು ಸನ್ಮಾನ್ಯ ಡಾಕ್ಟರ್ ಬಿ ಎಸ್ ದ್ವಾರಕಾನಾಥ್ ಗುರೂಜಿರವರನ್ನ ಆಹ್ವಾನ ಮಾಡಿದಾಗ ಅವರು ಬಿಡುವಿಲ್ಲದ ಕಾರ್ಯಕ್ರಮದಲ್ಲಿ, ಯಾಕೆಂದ್ರೆ ಅವ್ರನ್ನ ಆಹ್ವಾನ ಮಾಡಲಿಕ್ಕೆ ನಾನೇ ಹೋಗಿದ್ದೆ ಎಲ್ಲರ ಜೊತೆನಲ್ಲಿ. ಅವರು ಮೂರು ದಿವಸದಿಂದ ಕೊಲ್ಲೂರು, ಶೃಂಗೇರಿ ಶೃಂಗೇರಿ ಜಗದ್ಗುರುಗಳು ಅವರನ್ನ ಹತ್ತಿರದಲ್ಲಿ ಕೆಲವು ವಿಷಯಗಳನ್ನ ಮಾತಾಡಲಿಕ್ಕೆ ಮತ್ತು ಮಠದ ವಿಷಯಗಳನ್ನ ಮಾತಾಡಲಿಕ್ಕೆ ಇವರ ಉಪಸ್ಥಿತಿ ಅತ್ಯಂತ ಪ್ರಮುಖವಾಗಿದೆ.
ನೋಡೋ ಕಣ್ಣು ಚೆನ್ನಾಗಿದ್ರೆ ಏನ್ ಬೇಕಾದ್ರೂ ಕಾಣುತ್ತೆ. ಮನುಷ್ಯನಿಗೆ ಇರ್ತಕ್ಕಂಥದ್ದು ಮಾಂಸ, ಎಲುಬು, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಇದ್ದೇ ಇರ್ತಕ್ಕಂಥದ್ದು. ಹೆಂಗೆ ಬೇಕಾದರೂ ಮಾಡೋದು ಪರಮಾತ್ಮ ಪ್ರಜಾಸೃಷ್ಟಿ ಪರಿಪಾಲನೆಗೋಸ್ಕರ ಮಾಡ್ತಕ್ಕಂಥದ್ದು ಹೊರತು ಅನ್ಯರು ಯಾವತ್ತೂ ಅದನ್ನ ಮುಟ್ಟಬಾರದು. ಹಣ್ಣನ್ನ ಕುಯ್ದು ತಿಂದು ನೋಡಬೇಕು, ಹುಳ ಇರ್ಬೋದು. ಹೆಣ್ಣು ಅಷ್ಟೇ, ಹೆಣ್ಣು ಒರೆದರೆ ಶ್ರೀಚಕ್ರದ ರಾಜರಾಜೇಶ್ವರಿ, ಅವಳ ಮುನಿ ಮುನಿದ್ರೆ ಅವಳು ಮಹಾಕಾಳಿ ಆಗ್ಬಿಡ್ತಾಳೆ. ರಾವಣನ ಪಾಲಿಗೆ ಅವಳು ಕಾಳಿ ಆಗ್ಬಿಟ್ಲು, ಸಂಹಾರ ಮಾಡಿಬಿಟ್ಲು. ಅದೇ ರಾಮನಿಗೆ ಲಕ್ಷ್ಮಿ ಆದ, ವಿದ್ಯೆಯಲ್ಲಿ ಸರಸ್ವತಿ ಆದ, ಮೂರು ಸ್ವರೂಪ ಅವಳೇ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸ್ತಾ ಈ ಇಪ್ಪತ್ತೆಂಟನೇ ವರ್ಷದ ಕಣ್ವ ಜಯಂತಿನ ಇಲ್ಲಿ ಮಾಡಿ ನೂರೆಂಟು ದಿನಗಳ ಪಾದಪೂಜೆ ಮಾಡತಕ್ಕಂಥ ಯೋಗೀಶ್ವರ ಯಾಜ್ಞವಲ್ಕ್ಯ ಟ್ರಸ್ಟ್ ಅವರ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ನನ್ನ ಕರೆದು ಮಾಡಬೇಕು ಅಂತ ಏನು ಇರಲಿಲ್ಲ ಅವರು. ಅವರ ಉದಾರವಾದ ಮನಸ್ಸಿಗೆ ಬಂದಿದ್ದೇನೆ, ನಿಮ್ಮೆಲ್ಲರಿಗೂ ಆಭಾರಿಯಾಗಿದ್ದೇನೆ. ಮತ್ತೆ ಮತ್ತೆ ನೋಡ್ತಾ ಇರೋಣ, ಮತ್ತೆ ಮತ್ತೆ ಒಳ್ಳೆ ಕೆಲಸ ಮಾಡ್ತಾ ಇರೋಣ ಅಂತ ಹೇಳ್ತಾ, ಇದರಲ್ಲಿ ಲಕ್ಷ್ಮೀಕಾಂತ್ ಅವರು ಬಹಳ ದೊಡ್ಡ ಪಾತ್ರ. ನಾವು ಬರಲ್ಲ ಅಂದೆ ನನ್ನ ರಾತ್ರಿ ಬರಬೇಕು, ಅವ್ರು ಏನು ಹಠ ಹಿಡಿದು ಬಿಟ್ರೆ ಇಲ್ಲ ಲಕ್ಷ್ಮೀಕಾಂತ್ ಅವರು, ಓ ಲಕ್ಷ್ಮಿ ಹೇಳ್ತಾರೆ, ದುಡ್ಡು ಬರ್ತಾರೆ, ಅವ್ರೇನು ಮಾಡೋರು? ಅದಕ್ಕೆ ಸರಿ ಅವ್ರ ಮಾತು ಕೇಳ್ಬಿಡೋಣ ಅಂತ ಹೇಳಿ ಬಂದೆ. ಎಲ್ಲಕ್ಕಿಂತ ದೊಡ್ಡದಾಗಿ ಇವತ್ತು ನಮ್ಮ ಜೊತೆ ಒಬ್ರು ನ್ಯಾಯಮೂರ್ತಿಗಳು ಆಗತಕ್ಕಂಥವ್ರು ಇಲ್ಲಿ ಕೂತ್ಕೊಂಡಿದ್ದಾರೆ, ನ್ಯಾಯದಲ್ಲಿ ಪ್ರವೀಣರಾಗಿದ್ದಾರೆ. ನೀವೆಲ್ಲ ನಿಮ್ಮನ್ನ ಯಾರು ನಾವು ಮುಟ್ಟಲೇಬಾರದು, ನಿಮ್ಮನ್ನ ನೀವೆಲ್ಲ ಕಣ್ವ ಪರಂಪರೆ ಸೇರತಕ್ಕಂಥವ್ರು. ಕಣ್ವರು ಯಾರು? ಅವರು ಯಾಜ್ಞವಲ್ಕರು. ಯಾಜ್ಞವಲ್ಕಾಶ್ರಮ ಅಂತ ಇದೆ, ಚಾಮರಾಜಪೇಟೆಯಲ್ಲೂ ಇದೆ. ಕಣ್ವಾಶ್ರಮ ಅಂತ ಶ್ರೀರಂಗಪಟ್ಟಣ ಹತ್ರ ಇದೆ, ನಾವು ಹೇಳ್ತಾ ಇದ್ದೀವಿ. ನೀವೆಲ್ಲ ಸೇರಿ ನನ್ನೊಂದು ಅಭಿಲಾಷೆ ಇದೆ, ನಾನು ನಿಮ್ಗೆ ಸೇರ್ಕೋತೀನಿ. ಶ್ರೀರಂಗಪಟ್ಟಣ ಹತ್ರ ಕಣ್ವಾಶ್ರಮ ಶಿಥಿಲಾವಸ್ಥೆಗೆ ಬಂದಿದೆ, ದಯವಿಟ್ಟು ನಾವು ನೀವು ಸೇರ್ಕೊಂಡು ಸರಿ ಮಾಡೋಣ, ವರ್ಷಕ್ಕೊಂದು ಕಾರ್ಯಕ್ರಮ ಮಾಡೋಣ. ಅದಕ್ಕೆ ನಾನು ಧನ ಸಹಾಯವನ್ನು ಮಾಡ್ತೇನೆ. ಅದರ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಅದು ಯಾವ ದಿವಸ ಬೀಳುತ್ತೆ ಅಂತ ತಾವು ತಿಳ್ಕೊಳ್ಳಿ, ಅದರ ಬಗ್ಗೆ ನಾನು ಸೇರ್ಕೋತೀನಿ ಅಂತ ಹೇಳ್ತೇನೆ. ಆದರೆ ಕಾರ್ಯಕ್ರಮ ಬಹಳ ನಿಧಾನ ಶುರುವಾಗಿದೆ, ತಪ್ಪು ನಂದೇ ಇದೆ, ನಾನು ಹೊರಟಿದ್ದು ಲೇಟು, ಕ್ಷಮಿಸಬೇಕು. ಯಾಕೆಂದ್ರೆ ನಿನ್ನೆ ಶೃಂಗೇರಿಯಲ್ಲಿದ್ದೆ, ಬರೋದು ಬೆಳಗಿನ ಜಾವ ಆಯಿತು. ಪೂಜೆ ಆದ ನಮ್ಮ ಮನೆ ಬಿಡಲ್ಲ, ಹಾಗೂ ಒತ್ತಡಕ್ಕೆ ಬಂದು ಕಾರಲ್ಲೇ ಪಾರಾಯಣ ಮಾಡ್ಕೊಂಡು ಬಂದಿದ್ದೀನಿ ಅವ್ರ ಕಾರಲ್ಲೇನೆ. ಆದ್ರೂ ದಯವಿಟ್ಟು ತಪ್ಪು ತಿಳಿಬೇಡಿ, ಎಲ್ಲ ಕ್ಷಮೆ ಇರಲಿ. ಆದರೆ ನಿಮಗೆ ನಿಮ್ಮನ್ನು ನೋಡಿದ್ರೆ ನನಗೆ ಒಂದು ಸಂತೋಷ ಆಗುತ್ತೆ. ನಾನು ಲಕ್ಷ್ಮೀಕಾಂತ್ ಒಂದು ಬುದ್ಧಿವಾದ ಹೇಳಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೇನೆ. ಬ್ರಾಹ್ಮಣ ಸಭೆಯಲ್ಲಿ ಕೂಡ ಇಷ್ಟು ಜನ ಒಗ್ಗಟ್ಟಾಗಿ ಸೇರಿ ನಾನಂತೂ ನೋಡಿಲ್ಲ ನನ್ನ ಜೀವನದಲ್ಲಿ.
ನೀವೆಲ್ಲ ಮಹಾನ್ ಪುರುಷರು ಮೂರು ಗಂಟೆ ನಾಲ್ಕು ಗಂಟೆ ಆಗಿ ಊಟ ಮಾಡಲು ಕೂತಿದ್ದೀರಲ್ಲ, ಇದು ನಮ್ಮ ಲಕ್ಷ್ಮೀಕಾಂತ್ ಒಂದು ಪಾಠ ಆಗಲಿ. ಬ್ರಾಹ್ಮಣರ ಸಭೆಗೆ ಬ್ರಾಹ್ಮಣರ ಫಂಕ್ಷನ್ ನಡೆದ್ರೆ ಬ್ರಾಹ್ಮಣ ಸಭೆ ಎಲ್ಲರೂ ಬರಲೇಬೇಕು. ಅಧ್ಯಕ್ಷರು ಉಪಾಧ್ಯಕ್ಷರು ಬಂದಾಗಲೇ ನಿಮ್ಮಿಂದ ಬರ್ತಾರೆ. ಸೈನ್ಯ ಹೆಂಗ್ ಬರುತ್ತೆ? ಕೃಷ್ಣ ಹೊರಟ್ರೆ ಸೈನ್ಯ ಬರುತ್ತೆ, ಲಕ್ಷ್ಮೀಕಾಂತ್ ಬರಲ್ಲ, ನಮ್ಮ ರಘುನಾಥ ಬರಲ್ಲ. ಅವ್ರು ಸೈನಿಕರು ಯಾಕೆ ಬರ್ತಾರೆ? ಸೈನಿಕರಲ್ಲಿ ಓಡಾಡ್ಕೊಂಡಿರ್ತಾರೆ. ಕಡ್ಡಾಯ ಮಾಡಿ ಅದಕ್ಕೆ ಒಂದು ಸ್ವರೂಪ ಕೊಡಿ. ಎಲ್ಲೇ ಬ್ರಾಹ್ಮಣರು ಯಾರು ಫಂಕ್ಷನ್ ಮಾಡಿದ್ರೆ ಬ್ರಾಹ್ಮಣ ಸಭೆಯಿಂದ ಕನಿಷ್ಠ ನೀವು ಎಷ್ಟು ಲಕ್ಷ, ಎಷ್ಟು ಜನ ಇದ್ರೆ, ಎಪ್ಪತ್ತೈದು ಲಕ್ಷ ಜನ ಇದ್ರಲ್ಲ, ಎಪ್ಪತ್ತೈದು ಲಕ್ಷದಲ್ಲಿ ಒಂದು ಹತ್ತು ಪರ್ಸೆಂಟ್ ಜನ ಬನ್ನಿ, ನಮ್ಮ ಒಗ್ಗಟ್ಟು ಬರಲಿ. ನಮ್ಗೆ ಏನು ಕಡಿಮೆ ಆಗಿದೆ ಅಂದ್ರೆ, ನಮಗೆ ದೇವರು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಮೂರು ಕೊಟ್ಟಿದ್ದಾರೆ. ಜ್ಞಾನಶಕ್ತಿ ಉಪಯೋಗಿಸ್ತೀವಿ, ಕ್ರಿಯಾಶಕ್ತಿ ಉಪಯೋಗಿಸಲ್ಲ. ಕೆಲಸ ಮಾಡಬೇಕಾದಾಗ ಆ ಮೂರನೇ ಶಕ್ತಿಯನ್ನು ಕೂಡ ನಾವು ಉಪಯೋಗಿಸಲ್ಲ. ನಮ್ಮಲ್ಲಿ ಅದೇ ಒಗ್ಗಟ್ಟಿಲ್ಲ, ಅದೇ ಆಗಿದೆ. ನಮ್ಮಷ್ಟು ಬುದ್ಧಿವಂತರು ಇಲ್ವೇ ಇಲ್ಲ. ಪರಮಾತ್ಮ ಬ್ರಹ್ಮ ಹಣೆ ಬರಹ ಬರೀತಾನೆ, ಅದು ಅಳಿಸಿ ಯಾರೇ ಜೀವನದಲ್ಲಿ ನಾವು ಒಂದು ಅಕ್ಷರವನ್ನು ಬರೆದು ಅನುಗ್ರಹ ಮಾಡಿದ್ರೆ ಅದೇ ದೊಡ್ಡದಾಗುತ್ತೆ. ಬ್ರಾಹ್ಮಣರ ಶಕ್ತಿ ಅದು, ನಮ್ಮ ಶಕ್ತಿ ನಮಗೆ ಗೊತ್ತಿಲ್ಲ. ಆದ್ರಿಂದ ಆ ಪರಮಾತ್ಮ ಕೊಟ್ಟ ಶಕ್ತಿಯನ್ನು ಉಪಯೋಗಿಸ್ಕೊಳ್ಳೋಣ. ಉಪಯೋಗಿಸ್ಬಿಟ್ಟು ನಾವು ನೀವು ಇಲ್ಲಿ ಒಂದಾಗಿ ಬೇಗ ಕೆಲಸ ಮಾಡೋಣ ಅಂತ ಹೇಳ್ತಾ, ನಾನು ಇವತ್ತು ಪ್ರಶ್ನೆ ಇದೆ ನಮ್ಮ ಲಕ್ಷ್ಮೀಕಾಂತ್ ಅವರಿಗೆ. ಆಯ್ತು, ನೀವು ಹಿಂದೆ ಸೆಕ್ರೆಟರಿ ಆಗಿದ್ರಿ, ಉಪಾಧ್ಯಕ್ಷರಾಗಿದ್ದೀರಾ, ನಿಮ್ಮ ಬ್ರಾಹ್ಮಣ ಸಭೆಯಿಂದ ಏನೇನು ಮಾಡಿದ್ದೀರಾ ಅಂತ ಒಂದು ಪಟ್ಟಿ ಕೊಟ್ರೆ ಬಹಳ ಇದಾಗ್ತೀನಿ. ನಮ್ಮ ಪ್ರಕಾರ ನೀವು ಶೂನ್ಯ, ಏನು ಮಾಡಿಲ್ಲ. ನಿಮ್ ಕಾಲ ಎಲ್ಲ ಬರೀ ಎಲೆಕ್ಷನ್ ಗೆಲ್ಲೋದು, ಅದುವೇ ಬ್ರಾಹ್ಮಣರ ಅಧ್ಯಕ್ಷರಾಗಕ್ಕೆ ದುಡ್ಡು ಖರ್ಚು ಮಾಡಿ ಗೆಲ್ತಾರೆ ಅಂದ್ರೆ ಅದಕ್ಕೆ ದುಃಖವಾದ ಸಂಗತಿ ಮತ್ತೊಂದು ಇಲ್ವೇ ಇಲ್ಲ. ಮುಂದೆ ಲಕ್ಷ್ಮೀಕಾಂತ್ ಅವರ ಹೊಣೆಯಾಗಿ ದುಡ್ಡು ಖರ್ಚಾದ್ರೆ ನಾವು ಬ್ರಾಹ್ಮಣ ವೃತ್ತಿಯನ್ನು ಆರಿಸಿ ನಾವು ತರಬೇಕು, ದುಡ್ಡೇ ಖರ್ಚು ಮಾಡ್ಬೇಕು. ಬ್ರಾಹ್ಮಣರಾಗಿ ದುಡ್ಡು ಖರ್ಚು ಮಾಡಿ ಎಲೆಕ್ಷನ್ ಯಾಕೆ ಗೆಲ್ಬೇಕು? ಆ ದುಡ್ಡು ಸಭಾ ಕೊಡಿ, ಯಾರೋ ಬಡ ಮಕ್ಕಳು ಫೀಸ್ ಕಟ್ಟಕ್ಕಾಗುತ್ತೆ, ಊಟ ಕೊಡಕ್ಕಾಗುತ್ತೆ, ದೇವಸ್ಥಾನ ಕಟ್ಟಕ್ಕಾಗುತ್ತೆ, ಯಾರಾದ್ರೂ ಮಕ್ಕಳು ಪುರಸ್ಕಾರ ತಮ್ಮ ಮಕ್ಕಳ ಪುರಸ್ಕಾರ ಮಾಡಿ ಅದಾಗುತ್ತೆ ಅಂತ ಹೇಳ್ತಾ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಾನು ಒಂದಲ್ಲ ಒಂದು ಬರ್ತೇನೆ. ನಾನು ನೀವು ನಮಗೆ ನೀವು ನಿಮ್ಮ ಅಧ್ಯಕ್ಷರು ಈ ತನಕ ಯಾರು ಏನ್ ಸಾಧನೆ ಮಾಡಿದಾರೆ ತೋರಿಸಿ, ಸಾಧನೆ ಶೂನ್ಯ ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ಈಗ ನೀವು ತೋರಿಸಿದ್ರೆ ನಿಮಗೆ ಪವರ್ ಹೇಳಿ ನಮಸ್ಕಾರ ಮಾಡಿ ನಾನು ಶರಣಾಗಿ ಬರ್ತೀನಿ. ನಾನು ಎಲ್ಲ ಜಗತ್ತುಗಳ ಮಠದಲ್ಲೂ ಕೂಡ ಅವ್ರದ್ದೇ ವಿದ್ಯಾಸಂಸ್ಥೆಗಳಿದೆ, ನಮ್ಮ ಹತ್ರ ಏನಿದೆ? ಒಂದೇ ಒಂದು ಬ್ರಾಹ್ಮಣ ಮಕ್ಕಳು ಓದಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ಅಲ್ಲಿ.
ಏನೂ ಮಾಡಿಲ್ಲ. ಮೂರು ವರ್ಷಕ್ಕೆ ಈಗ ಈಗಲೇ ಪ್ಲಾನು ಇಪ್ಪತ್ತ ಇವಾಗ ಯಾವ ಇದು ಇಪ್ಪತ್ತೈದು ಮತ್ತೆ ಇಪ್ಪತ್ತೆಂಟಕ್ಕೆ ಬರುತ್ತೆ ಎಲೆಕ್ಷನ್ನು. ಆ ಐದು ಮೂರು ಅದು ಬೇರೆ ಐದು ವರ್ಷ ವೇಸ್ಟ್ ಅದು. ಮೂವತ್ತನೇ ಇಸ್ವಿಗೆ ಎಲೆಕ್ಷನ್ ಬರುತ್ತೆ, ಈಗಲೇ ನೆಕ್ಸ್ಟ್ ಯಾರು ಎತ್ಕೋಬೇಕು ಅಂತ ಹೇಳಿ. ಅದು ಬೇಡ. ನಿಮ್ಮ ಕಾಲದಲ್ಲಿ ಇತಿಹಾಸ ಪಟದಲ್ಲಿ ಬರಬೇಕು, ಇಂಥವ್ರು ಮಾಡಿದ್ದಾರೆ ಅಂತ ಹೇಳಿ ದಯವಿಟ್ಟು ನಿಮ್ಮ ಜವಾಬ್ದಾರಿಯನ್ನು ಅರಿತುಕೊಂಡು ನೀವು ನೀವೇನೆ ಒಂದು ಒಂದೇ ಒಂದು ವಿದ್ಯಾಶಾಲೆ ಮಾಡಿ ನೋಡಿ. ನಮ್ಮ ಜೊತೆ ಜೊತೆಗೆ ನಮ್ಮದೇ ಬೇಕಾದಷ್ಟು ಮಠಗಳಿದ್ದಾವೆ. ಬ್ರಾಹ್ಮಣ ಮಠಗಳು ಏನು ಮಾಡಿದ್ರು? ಯಾವ್ದಾದ್ರು ಯಾರು ಒಂದು ವಿದ್ಯಾ ಸಂಸ್ಥೆ ಮಾಡಿದಾರ? ಮಾಡೋಕ್ಕಾಗಿದೆಯಾ? ಆಗಿಲ್ಲ. ನನಗೆ ಇವತ್ತು ನಾನು ಮಾತಾಡ್ತಿಲ್ಲ, ಕಣ್ಣಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಬಾರ್ದು. ಬಹಳ ಮನಸ್ಸು ನೊಂದು ಹೇಳಿದ್ದೇನೆ. ನಾನು ಮಾತ್ರ ಖಂಡಿತವಾಗಿ ಲಕ್ಷ್ಮೀಕಾಂತ್ ಅವ್ರಿಗೆ ಮಾತು ಕೊಟ್ಟಿದ್ದೇನೆ. ಅವರೇನಾದ್ರು ಬ್ರಾಹ್ಮಣ ಮಹಾಸಭಾಯಿಂದ ವಿದ್ಯಾಸಂಸ್ಥೆ ಮಾಡ್ತೀವಿ ಅಂದ್ರೆ ಸರ್ಕಾರದ ಏನ್ ಸಹಾಯ ಬೇಕು ಮಾಡಿಸ್ಕೊಡ್ತೀನಿ. ಇವತ್ತಿನ ದಿನದಲ್ಲಿ ಹಿಂದುಳಿದ ಜನ ಎಲ್ಲ ಮಾಡಿ ಆಗಲೇ ಜಾತಿಗಳನ್ನ ಸಮೀಕರಣ ಎಲ್ಲ ಮಾಡ್ತಾ ಇದ್ದಾರೆ. ನಾವು ನೀವು ಶೂನ್ಯ ಆಗ್ಬಿಡ್ತೀವಿ, ಅದಾಗೋದು ಬೇಡ. ಬ್ರಾಹ್ಮಣ ಸಭಾದವರು ಕೂಡಲೇ ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ರೆ ನೂರಾರು ಜನ ಮಕ್ಕಳು ಬ್ರಾಹ್ಮಣರೆಲ್ಲರೂ ವಿದ್ಯಾವಂತರಾಗ್ತಾರೆ. ಪಾಪ ಯಾವ ಬ್ರಾಹ್ಮಣ ಡಾಕ್ಟರ್ ಮಾಡಿಸುವಷ್ಟು ಶಕ್ತಿ ಚೈತನ್ಯ ಇದೆ, ಓದೋದು ಮಕ್ಕಳಿಗೆ ಆಸೆ ಇದೆ. ನಾವು ಕಲ್ಪನೆ ಮಾಡಿಕೊಟ್ರೆ ಏನು ಮಾಡ್ಕೊಡಿ ಮಾಡ್ಕೊಡಿ. ಹೌದು, ಜೆ ಎಸ್ ಎಸ್ ಕಾಲೇಜ್ ಹೋಗಿ ಅಲ್ಲವರು ಅವ್ರ ಜಾತಿ ಕೊಡ್ತಾರೆ, ನೀವು ನಮ್ಮ ನಮ್ಮ ಪಕ್ಕದ ಕಾಲೇಜ್ ಹೋಗಿ ಅವರು ಕೊಡ್ತಾರೆ. ನಾವೇನ್ ಮಾಡಿದೀವಿ? ಯಾರು ಒಬ್ರು ಕೊಡೋಕ್ಕಾಗಲ್ಲ, ಮತ್ತೆ ದುಡ್ಡಿಲ್ಲ, ನಮ್ಮ ಮಕ್ಕಳು ಸೀಟ್ ಯಾರು ಕೊಡಲ್ಲ. ಇಂಥ ಪರಿಸ್ಥಿತಿಯಲ್ಲಿ, ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ಸಮಾಜ, ನಮ್ಮ ಬ್ರಾಹ್ಮಣ ಸಮಾಜ ಕೆಲಸ ಮಾಡ್ತಿದೆ. ಈಗ ಯಾರು ಆಯ್ಕೆ ಆಗಿದ್ದೀರಾ, ಯಾರು ಅಧ್ಯಕ್ಷರಾಗಿದ್ದೀರಾ, ಯಾರು ಪದಾಧಿಕಾರಿಗಳಾಗಿದ್ದೀರಾ, ಇದಕ್ಕೆ ಒತ್ತು ಕೊಡಿ. ಬರೀ ಮೀಟಿಂಗ್ ಮಾಡಿಬಿಟ್ಟು ಏನು ಫೋಟೋಗಳು ಎತ್ತಕ್ಕೆ ಕಾಫಿ ಕುಡಿದು ಬಂದ್ರೆ ಏನು ಉಪಯೋಗ ಆಗೋದಿಲ್ಲ ಅಂತ ಹೇಳ್ತಾ, ಇದನ್ನ ದಯವಿಟ್ಟು ಲಕ್ಷ್ಮೀಕಾಂತ್ ಅವರು ಅಧ್ಯಕ್ಷ ತಿಳಿಸ್ಬೇಕು. ಇಲ್ಲೇ ಇದ್ರೆ ನಾಳೆ ಬ್ರಾಹ್ಮಣರಲ್ಲಿ ಇಲ್ಲಿಂದ ಕರಿತೀನಿ, ಯಾಕಂದ್ರೆ ಈ ಒಳ್ಳೆ ಬ್ರಾಹ್ಮಣರು ಬಂದು ಸೇರ್ತಾರೆ, ಕೂತ್ಕೋತಾರೆ, ಮಾತು ಕೇಳ್ತಾರೆ. ಇಲ್ಲೇ ಶುರು ಮಾಡಿ ಚಳುವಳಿ ಮಾಡ್ಬೇಕಾಗತ್ತೆ ಅಂತ ಹೇಳಿ ಖಂಡಿತ ನಿಮ್ಗೆ ಹೇಳ್ತೀನಿ. ನಾವೆಲ್ಲ ಚಳುವಳಿ ಮಾಡೋಣ. ಬ್ರಾಹ್ಮಣರು ಏನು ಮಾಡಲ್ಲ ಅಂತಂದ್ರೆ ನನ್ನ ಹಿಂದೆ ಬನ್ನಿ, ನಾವೆಲ್ಲರೂ ಒಟ್ಟಿಗೆ ಕೇಳೋಣ, ಯಾಕೆ ಮಾಡಲ್ಲ ಅಂತ ಕೇಳೋಣ, ನಮ್ಮ ಕಾಲಕ್ಕೆ ಸಹಾಯ ಕೊಡೋಣ. ನ್ಯಾಯವಾಗಿ ನಮ್ಮ ಜನಸಂಖ್ಯೆ ಒಂದು ರೀತಿ ಪ್ರಕಾರ ಇಪ್ಪತ್ತು ಲಕ್ಷ ಜನ ಇದ್ದಾರೆ, ಮೂವತ್ತೈದು ಲಕ್ಷ ಅಂತ ಹೇಳ್ತಿದ್ದಾರೆ. ನಮ್ಮ ಹತ್ರ ಎಷ್ಟು ಜನ ಇದ್ದಾರೆ? ಎಪ್ಪತ್ತೈದು ಸಾವಿರ ಜನ ಇದ್ದಾರೆ. ಹಾಗಾದ್ರೆ ನಮ್ಮನ್ನ ಆಶ್ರಯದ ಎಪ್ಪತ್ತೈದು ಜನ ಮಾತ್ರ ಹಾಗಾದ್ರೆ ಎಪ್ಪತ್ತೈದು ಸಾವಿರ ಅಷ್ಟೇ ಮಿಕ್ಕದವರಲ್ಲಿ ಆಗಿದೆ, ಅವ್ರು ಬ್ರಾಹ್ಮಣರು. ಹಾಗಾದ್ರೆ ಏನು ಮಾಡಬೇಕು ಅಂದ್ರೆ, ನಾವೆಲ್ಲ ನಮ್ಮ ಸುತ್ತಮುತ್ತ ಇರೋರನ್ನ ಮನೆ ಮನೆಗೆ ಹೋಗಿ ನಮಗೆ ಕನಿಷ್ಠ ಮೂವತ್ತೈದು ಲಕ್ಷ ಅಂದ್ರೆ ಒಂದು ಇಪ್ಪತ್ತೈದು ಲಕ್ಷ ನಮ್ಮ ಮೆಂಬರ್ ತಗಬೇಕು. ಇಪ್ಪತ್ತೈದು ಲಕ್ಷ ಯಾರು ನೂರು ರೂಪಾಯಿ ಕೊಟ್ರೆ ಏನ್ ಸೌಕರ್ಯ ಕೊಡ್ಬೋದು, ಎಷ್ಟು ಕೊಡ್ಬೋದು ನೀವು? ಆದ್ರಿಂದ ನೀವು ಲಕ್ಷ್ಮೀಕಾಂತ್ ಅವರು ದಯವಿಟ್ಟು ಈ ಬಗ್ಗೆ ನೀವು ದಯವಿಟ್ಟು ಗಮನ ಕೊಟ್ಟು ಅದನ್ನ ಮಾಡ್ತೀರಾ ಅಂತ ನಂಬಿದ್ದೇನೆ. ನನ್ನ ಸಹಕಾರ ಯಾವಾಗ ನಿಮಗಿರುತ್ತೆ. ನಿಮಗೇನಾದ್ರು ಸಲಹೆ ಬೇಕು ಮಾಡಬೇಕು, ನ್ಯಾಯಮೂರ್ತಿಗಳು ಇಲ್ಲೇ ಇದ್ದಾರೆ, ಅವರೇ ಮಾಡಿಸ್ಕೊಡ್ತಾರೆ. ಆಮೇಲೆ ಎಲ್ಲ ಸಮರ್ಥರೆ ನೋಡಿ. ನಾಲ್ಕು ಗಂಟೆಗೆ ಊಟ ಮಾಡಿ ಜನ ಕೂತಿದ್ದಾರೆ ಅಂತಂದ್ರೆ ನಮ್ಮಲ್ಲಿ ತಗೋ ಶಕ್ತಿ ಇಲ್ಲ, ಈ ಊರಿನ ಜನ ತಗೋ ಶಕ್ತಿ ಇದೆ ದೇವರು. ಬಹಳ ಮನಸ್ಸು ಆನಂದವಾಗಿದೆ. ನನ್ನ ಮನಸ್ಸಿಗೆ ಎಲ್ಲ ನೋಡಿ ಸಂತೋಷವಾಗಿದೆ. ಆದ್ರೆ ಮಠ ಮಠ ಮಧ್ಯಾಹ್ನ ಆಗಿ ಊಟ ಸಮಯ ಕಳೆದು ಹೋಗಿದೆ. ಸಾಯಂಕಾಲ ಕಾಫಿ ಕುಡಿಯೋ ಸಮಯ ಬರ್ತಾ ಇದೆ, ಆದರೂ ಕೂತಿದ್ದಿರಲ್ಲ. ಎಲ್ಲ ಇಲ್ಲಿಂದ ನಿಮ್ಗೆ ಸಾಷ್ಟಾಂಗ ನಮಸ್ಕಾರ. ನೀವೆಲ್ಲ ಕಣ್ವರೇ, ಬೇರೆ ಅಲ್ಲ. ಆ ಕಣ್ವರು ಕಣ್ವರೇ ಯಾಜ್ಞವಲ್ಕರು. ಯಾಜ್ಞವಲ್ಕರಿಗಿಂತ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಎಲ್ಲೂ ಇಲ್ಲ. ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ, ನಿಮ್ಮಟ್ಟ ವಿದ್ವಾಂಸನಲ್ಲ, ಇಷ್ಟು ಮಾತ್ರ ಹೇಳಬಲ್ಲೆ. ವೇದಾಂತವೇ ಬ್ರಹ್ಮ, ವೇದಾಂತವೇ ದೇವರು. ವೇದವಿಲ್ಲದ ದೇವರಲ್ಲಿ ವೇದವನ್ನ ಈ ಜಗತ್ತಿಗೆ ಕೊಟ್ಟವರು ಕಣ್ವ ಮಹರ್ಷಿಗಳನ್ನು ಹೇಳೋದನ್ನ ಧಾರಾಳವಾಗಿ ಹೇಳಬೇಕು, ಪ್ರತಿಯೊಬ್ಬರು ಹೇಳಬೇಕು ಅದನ್ನ. ಕಣ್ವ ಮಹರ್ಷಿಗಳಿಗೆ ಕೊಟ್ಟಿರ್ತಕ್ಕಂಥವನು ಸಾಕ್ಷಾತ್ ಕಣ್ಣೂರು ಕೃಷ್ಣನ ಪ್ರತಿರೂಪ ಅವರು. ನಮ್ಮ ಬುದ್ಧಿಯಲ್ಲಿ ಕಾಣುತ್ತೆ, ಚರಿತ್ರೆ ನೋಡಿದ್ರೆ ಅರ್ಥ ಆಗುತ್ತೆ. ಅದರಿಂದ ನಾವು ನಾವು ನಮ್ಮ ಋಷಿಗಳಿಗೆ, ಕಣ್ವ ಋಷಿಗಳು ಇಷ್ಟು ಕಷ್ಟಪಟ್ಟಿದ್ದಕ್ಕೆ ನಾವೇ ವಾಪಸ್ ಕೊಡ್ಬೇಕಲ್ಲ ಅವರಿಗೆ. ಇವತ್ತು ಒಂದು ಸತ್ಸಂಕಲ್ಪ ಮಾಡಿ ನಾವು ಎಲ್ಲ ಒಗ್ಗಟ್ಟಾಗಿ ಎಲ್ಲ ಬ್ರಾಹ್ಮಣರು, ಯಾರು ನಾವು ಯಾರು ಗುರುತಿಸೋದು ಬೇಡ, ಅವ್ರು ಇವರು ಅವರು ಅವ್ರ ಮಾತು ಇವರು ಗುರುತಿಸೋದು ಬೇಡ, ಒಗ್ಗಟ್ಟಾಗಿ ಹೋಗಿ ಬ್ರಾಹ್ಮಣರ ಶಾಖೆಗೆ ಒಂದು ಮಾಡ್ತಾ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಹೇಳ್ತಾ, ತುಂಬಾ ಕಾದಿದ್ದೀರಾ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಈ ಕಣ್ಣು ನೋಡುವಾಗ ಹೆಣ್ಣು ಮಕ್ಕಳನ್ನ ಲಕ್ಷ್ಮೀ ಸ್ವರೂಪದಲ್ಲಿ ನೋಡ್ಲಿ, ಸರಸ್ವತಿ ರೂಪದಲ್ಲಿ ನೋಡ್ಲಿ, ಬೇರೆ ದೃಷ್ಟಿಯಲ್ಲಿ ನೋಡೋದು ಬೇಡ, ಒಳ್ಳೇದಲ್ಲ ಅಂತ ಹೇಳಿ ನಾಲ್ಕು ನಾಲ್ಕು ಮಾತು ಹೇಳಿದ್ದೇನೆ. ಕರೆದಿದ್ದೀರಾ.